ಇನ್ನು ಧಾರವಾಡದಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಹೆಣಗಾಟ. ಯಾಕಂದ್ರೆ ಸ್ಮಶಾನ ಇದೆ ಅಲ್ಲಿ, ಆದರೆ ಸ್ಮಶಾನಕ್ಕೆ ಹೋಗೋದಕ್ಕೆ ದಾರಿಯೇ ಇಲ್ಲ. ಕಾಂಗ್ರೆಸ್ ಶಾಸಕ ಕೋನರೆಡ್ಡಿಯವರ ಕ್ಷೇತ್ರದಲ್ಲಾದಂತಹ ಘಟನೆ ಇದು. ಎಂಥ ಅವ್ಯವಸ್ಥೆ ನೋಡಿ. ಸ್ಮಶಾನ ಇದ್ರೂ ಸ್ಮಶಾನಕ್ಕೆ ಹೋಗೋದಕ್ಕೆ ದಾರಿಯೇ ಇಲ್ಲದೆ ಜನ ಪರದಾಡ್ತಿದ್ದಾರೆ. ಇಷ್ಟಾದರೂ ಹೇಳೋರು ಕೇಳೋರು ಯಾರೂ ಇಲ್ಲ. ಮಂಜಿಗುಡ್ಡ ಗ್ರಾಮಸ್ಥರು ಅಳಲು ತೋಡ್ಕೊಳ್ತಾ ಇದ್ದಾರೆ. ಕೆಸರು ತುಂಬಿದ ರಸ್ತೆ, ಶವ ಸಾಗಿಸೋದಕ್ಕೂ ಪರದಾಡಬೇಕಾಗಿದೆ ಗ್ರಾಮಸ್ಥರು. 25 ವರ್ಷ ಆಯಿತು ಕೆಸರು ರಸ್ತೆಯಲ್ಲೇ ಅಂತಿಮ ಯಾತ್ರೆ. ಕೋಟಿ ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಿಸ್ತೇನೆ ಅಂತ ಕೋನರೆಡ್ಡಿ ಹೇಳಿದ್ರಂತೆ. ಆದರೆ ಚುನಾವಣೆ ಗೆದ್ದ ಮೇಲೆ ಈ ಕಡೆ ತಿರುಗಿಯೂ ನೋಡಿಲ್ಲ ಅಂತ ಶಾಸಕರ ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಶಾಸಕರಿಗೆ ಹಿಡಿಶಾಪ ಹಾಕ್ತಿದ್ದಾರೆ. ದೃಶ್ಯಗಳು ನೋಡ್ತಾ ಇದ್ದೀವಿ. ಮೊದಲೇ ತಮ್ಮವರನ್ನ ಕಳ್ಕೊಂಡ ನೋವು, ಅದರ ಜೊತೆಗೆ ಅಂತ್ಯ ಸಂಸ್ಕಾರವನ್ನ ಗೌರವಯುತವಾಗಿ ನಡೆಸೋಣ ಅಂತ ಸಾಗಬೇಕು ಅಂತಂದ್ರೆ ದಾರಿನೇ ಇಲ್ಲ. ಕೊಚ್ಚೆ ಗುಂಡಿ ನೋಡಿ, ಇದು ರಸ್ತೆ ಅಂತ ಹೇಳೋದಕ್ಕಾಗತ್ತಾ? ಇಂಥ ಕೆಸರು ರಸ್ತೆಯಲ್ಲೇ ಅಂತಿಮ ಯಾತ್ರೆಯಲ್ಲಿ ಕರ್ಕೊಂಡು ಹೋಗ್ಬೇಕಾಗಿದೆ. ಇದೇನು ಇವತ್ತು ನಿನ್ನೆ ಸಮಸ್ಯೆ ಅಲ್ಲ, ವರ್ಷಗಳಿಂದ ಇರೋ ಸಮಸ್ಯೆ. ರಸ್ತೆ ಇಲ್ಲ, ರಸ್ತೆ ಇಲ್ಲ, ಸ್ಮಶಾನ ಇದೆ, ಸ್ಮಶಾನಕ್ಕೆ ಹೋಗೋದಕ್ಕೆ ರಸ್ತೆನೇ ಇಲ್ಲ ಅಂತ ಬಹಳಷ್ಟು ಬಾರಿ ಆಗ್ರಹಿಸಿದ್ದಾರೆ ಗ್ರಾಮಸ್ಥರು. ಚುನಾವಣೆಗೂ ಮುನ್ನ ಬಹಳ ಉತ್ತಮ ರಸ್ತೆಯನ್ನ ಮಾಡ್ಕೊಡ್ತೀನಿ ಅಂತ MLA ಹೇಳಿದ್ರಂತೆ. ಆದರೆ ಗೆದ್ದ ಮೇಲೆ ಈ ಕಡೆ ತಲೆ ಹಾಕಿಲ್ಲ ಅಂತ ಹಿಡಿಶಾಪ ಹಾಕ್ತಿದ್ದಾರೆ ಗ್ರಾಮಸ್ಥರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.